ರೆಸ್ಪಾನ್ಸ್ ಇದೆ.
ಇವತ್ತು ಚಿಕ್ಕೋಡಿಯಲ್ಲಿ ನಾಮಿನೇಷನ್ ಮಾಡಿದ್ವಿ, ಭಾಳ ಖುಷಿ ಆಗ್ತಾ ಇದೆ. ನಮ್ಮ ಕುಟುಂಬದಿಂದ ಮೊದಲನೇ ಮೊಮ್ಮಗಳಾಗಿ ನಾನು ಇದು ಭಾಳ ಖುಷಿಯ ವಿಚಾರ ಅಂತ ಹೇಳಿಕ್ ಬಯಸ್ತೇನೆ. ಮತ್ತು ಎಲ್ಲ ಚಿಕ್ಕೋಡಿ ಜನ ಕ್ಷೇತ್ರದಲ್ಲಿ ಇವತ್ತು ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳಿಕ್ ಬಯಸ್ತೇನೆ.
ಮೇಡಮ್, ಯಾವ ರೀತಿ ರೆಸ್ಪಾನ್ಸ್ ಇದೆ? ಬಹಳಷ್ಟು ಮುಖಂಡರು ಭಾಗಿಯಾಗಿದ್ದಾರೆ ಇವತ್ತು ನಾಮಪತ್ರ ಸಲ್ಲಿಕೆ.
ಹೌದು, ಎಲ್ಲ ಹಿರಿಯರ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಜಿಲ್ಲೆಯ ನಾಯಕರು ನಮ್ಗೆ ಆಶೀರ್ವಾದ ಇದೆ ಹಾಗೂ ಜನರು ಕೂಡ ನಮ್ಗೆ ಈ ಸರ್ತಿ ಬೆಂಬಲ ಮಾಡ್ತಾರೆ ಅಂತ ನಮಗಿದೆ.
ಮೇಡಮ್, ಎಷ್ಟು ವ್ಯತ್ಯಾಸದಿಂದ ಬರ್ಬೋದು ಮೇಡಮ್ ಗೆಲುವು?
ಸರ್, ಕಾನ್ಫಿಡೆನ್ಸ್ ಅಂತೂ ಇದೆ, ವ್ಯತ್ಯಾಸ ಇನ್ನೂ ಮುಂದೆ ಹೇಳ್ತೀವಿ ಮುಂದೆ ಬರೋ ದಿನಮಾನಗಳು.
Okay okay madam, thank you, thank you madam.
Okay.
Okay.
ಎಲ್ಲಿ ಎಲ್ಲಿ
ಹಿಂದೆ ಬರ್ರಿ.
ಏನ್ರಿ ಇಲ್ಲಿ ಹಿರಿಯಾಗಿದ್ರೆ ಅಲ್ಲಿ
ನೀವು ತಾಕತ್ ಬಗ್ಗೆ ಮಾತಾಡಕತ್ತೀರಿ, ಏನ್ ಮಾಡೋದಿಲ್ಲ.
ಅವ ಚಲೋ ಮಂದಿ ಜೋಡಿ ಇರಂಗಿಲ್ಲ. ಏನ ಚಲೋ ಮಂದಿ ಜೋಡಿ ಇರಂಗಿಲ್ಲ ಅವ ಯಾವಾಗ.
ರಾಜು ಅಣ್ಣ ಸಿಎಂ ಏನ್ ಹೇಳಿದಾರೆ ಕೇಳ್ರಲ್ಲ.
ಅವಿಗೆ ದೂರ ಹೋಗ್ತಾನಂತಾರು, ಚಲೋ ಮಂದಿ ಜೋಡಿ ಅವ ಇರಂಗಿಲ್ಲ ಅಂತ ನಾಯಕ ನಾ ಏನು ಮಾಡೋದು?
ಕಾಶಿ ಪ್ರವಾಸ ಹೇಳಕತ್ತಾರ ನೀವು.
ಬೆಳಗರ್ ನಿಂತ್ರ ಬರ್ಲೆ.
ನನಗೆ ನಿಂತಿದ್ದೀವಿ ರೀ, ಅದು ಹಂಗೆ ಅನ್ಕೋತ.
ಹೋಗಿ ಹೋಗಿ ಯಾಕೆ
Sir, ಇಲ್ಲಿ ಮ್ಯಾಗ ಬಂದ್ರೆ ಚಲೋ ಆಗ್ತದೆ.
ಯಾವಾಗ ಹಾರತಿ welcome.
या सर इथं प्रकाशनाच्या माझ्यामध्ये मंदिर
ಇಲ್ಲ ಅಂದ್ರೆ ನೋಡ್ರಿ ಲೀಡರ್.
ಆದಂತ ಪ್ರಕಾಶನ ಮತ್ತು ಸೌಜಿ ಅಣ್ಣ.
ಸುಮ್ಮನೆ ಯಾಕೆ ಬೇಕು? ಸಾಕಲೆ ಏನ ರಗಡ್ ಮಾಡಿದಿರಿ, ಮತ್ತೆ ಏನು ಎಷ್ಟು ಮಾಡೋದು? ಸುಮ್ಮನೆ ಇರಲ್ಲ ಏನ? ಇಲ್ಲ, ಇನ್ನೂ ನಿಮ್ಮದು ಇದು ಹೋಗಿಲ್ಲ ಕಾಣ್ತೈತಲ್ಲ.
ಬಂದ್ರು ನೋಡಲ್ಲಿ.
ಇಪ್ಪತ್ತೊಂದು.
ಯಾಕೆ ದಾರಿ ಯಾಕೆ ಬಂದ್ ಮಾಡ್ಕೊಂಡ್ ಕುಂತಾರು? ಏನ್ ಇಲ್ಲ ಪ್ರೊಸೆಸರ್ ಇಲ್ಲ ಏನಿಲ್ಲ, ಸುಮ್ಮನೆ ಗಾಡಿ ನಿಲ್ಲಿಸ್ಬಿಟ್ಟಾರ. ಹೋಗೋ ಹೋಗ್ಲಿಲ್ಲ ಯಾಕೆ? ಏನು ಪ್ರಾಬ್ಲಮ್ ನಿಂದ ಇದು ಕ್ಷೇತ್ರ, ನೀನ್ ಹೇಳ್ಬೇಕಲ್ಲ.
ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು.
ಹೇಳ್ರ ಸುಮ್ಮನೆ.
ಏನೋ ಒಂದು ಸ್ವಲ್ಪ ಸೈಡ್ ಫೋಟೋ. ಹಲೋ.
ಇಲ್ಲ.
ಬಂದೆ ಬಂದೆ.
ಏನು 2-3 ಸಲ ಬರ್ತದೆ.
ಹಾಂ ಜುಬೇರ್ ಹೇಳ್ರಿ. ಹಲೋ.
ಈ ಮುಂಜಾನೆ ಕೊಲ್ಹಾಪುರ ಫ್ಲೈಟ್ ಬಂದು
ಅಲ್ಲ, ಹೆಣ್ಮಕ್ಳು ಅಂದ್ರೆ ಎಷ್ಟು ಮಹತ್ವ ಐತೆ ಅಂತೇಳಿ ಒಂದು ಮಾತು ಹೇಳ್ತಾನೆ ನಿಮ್ಗೆ. ಇವರೆಲ್ಲರೂ ಟಿವಿದವ್ರು ಇಲ್ಲಿ ನಿಂತಿದ್ರು, ನೀವು ಬಂದ್ರು ಏನಿಲ್ಲ ಮಾಡಿದ್ರೆ ಏ ಎಲ್ಲಿದೆ ನೀವೆಲ್ಲ ಬೇಕಾದ್ರೆ ಚುಟ್ಟಿದ್ರೆ ಅಂತ ಓಡಿ ಹೋದ್ರು. ಅದಕ್ಕೆ ಅಂದ್ರೆ
ಇವರೆಲ್ಲ ಬೇಕಿದ್ದು ಎಲ್ಲ ಊರು ನಾಳೆ ಊರೆಲ್ಲ ಬೇಕಾದ್ರೆ ಚೌಟಕ್ಕೆ ನಾವು.
ಸರ್ ಬಿಡ್ತಾರ.